ಭ್ರಷ್ಟಾಚಾರ ನಿರ್ಮೂಲನೆಗಾಗಿ ಹಾಗೂ ಸಾಮಾಜಿಕ ನ್ಯಾಯಕ್ಕಾಗಿ J B T V News twenty four into seven channel ಅನ್ನ ಪ್ರೋತ್ಸಾಹಿಸಿ. ಪ್ರೀತಿಸಿ ದೂರವಾದ ಪ್ರೇಮಿಗಳು ಮತ್ತೆ ಪ್ರೀತಿ ಚಿಗುರೊಡೆದು ಪ್ರಿಯಕರನ ಹುಡುಕಿಕೊಂಡು ಬಂದ ಯುವತಿ. ಸ್ನೇಹಿತರೆ, ಸುಮಾರು ಎರಡು ತಿಂಗಳ ಹಿಂದೆ ಇಬ್ಬರು ಪ್ರೇಮಿಗಳು ಪ್ರೀತಿಸಿ ಮದುವೆಯಾಗಿದ್ರು. ಆದ್ರೆ ಪೋಷಕರು ತಮ್ಮ ಗೌರವ ಪ್ರತಿಷ್ಠೆಗೋಸ್ಕರ ಪ್ರೇಮಿಗಳನ್ನ ದೂರ ದೂರ ಮಾಡಿರುವ ಘಟನೆ ತಮ್ಮ ಮುಂದೆನೇ ಇದೆ. ಇದಾದ ನಂತರ ಸೌಜನ್ಯ ಪೋಷಕರು ಬಲವಂತವಾಗಿ ತಮ್ಮ ಹತ್ತಿರದ ಸಂಬಂಧಿ ಜೊತೆ ಒತ್ತಾಯಪೂರ್ವಕವಾಗಿ ಮದುವೆ ಮಾಡಿದ್ದಾರಂತೆ. ಆದ್ರೆ ಯುವತಿ ಸೌಜನ್ಯ ಮಾತ್ರ ತಾನು ಕಾನೂನುಬದ್ಧವಾಗಿ ಮದುವೆಯಾದ ಯುವಕನೊಂದಿಗೆ ಜೀವನ ಸಾಗಿಸಬೇಕೆಂಬ ದಿಟ್ಟತನದಿಂದ ತನ್ನ ಅತ್ತೆ ಮನೆಯಿಂದ ತಾನು ಮೊದಲು ಪ್ರೀತಿಸಿ ಮದುವೆಯಾದ ಯುವಕನ ಮನೆಗೆ ಹುಡುಕಿಕೊಂಡು ಬಂದಿದ್ದಾಳೆ. ಆದ್ರೆ ಇಂದು J B T V News twenty four into seven ಕಚೇರಿಗೆ ಭೇಟಿ ಕೊಟ್ಟು ತನ್ನ ಮನದಾಳದ ನೋವನ್ನ ಹಂಚಿಕೊಂಡಿದ್ದಾಳೆ. ಸೌಜನ್ಯ ಮಾಧ್ಯಮದ ಮೂಲಕ ತನ್ನ ತಾಯಿ ತಂದೆಗಳಿಗೆ, ನಾನು ಪ್ರೀತಿಸಿ ಮದುವೆಯಾದ ನನ್ನ ಗಂಡನ ಜೊತೆ ಜೀವನ ನಡೆಸಲು ನಾನೇ ಸ್ವ ಇಚ್ಛೆಯಿಂದ ಬಂದಿದ್ದೇನೆ. ಆದ್ದರಿಂದ ನೀವು ಭಯಪಡುವ ಅಗತ್ಯವಿಲ್ಲ, ನೀವು ಆರಾಮಾಗಿರಿ, ಜೊತೆಗೆ ನನಗೂ ನನ್ನ ಗಂಡನೊಂದಿಗೆ ಜೀವನ ನಡೆಸಲು ಬಿಡಿ ಅಂತ ಪೋಷಕರಿಗೆ ವಿನಂತಿ ಮಾಡಿಕೊಂಡಿದ್ದಾಳೆ. ಒಂದು ವೇಳೆ ನನ್ನ ಗಂಡನಿಗೆ ಮತ್ತು ನನ್ನ ಗಂಡನ ಕುಟುಂಬಕ್ಕೆ ಏನಾದರೂ ತೊಂದರೆಯಾದ್ರೆ ನಾನು ಕೂಡ ಕಾನೂನಿನ ಮೊರೆ ಹೋಗೋದಾಗಿ ಎಚ್ಚರಿಕೆ ಕೂಡ ನೀಡಿದ್ದಾಳೆ. ಈ ಪ್ರಕರಣ ಇನ್ನು ಯಾವ ಹಂತಕ್ಕೆ ಹೋಗುತ್ತೆ ಎನ್ನುವುದನ್ನ ಕಾಯ್ದು ನೋಡಬೇಕಾಗಿದೆ. Bureau report, J B.
ಆ, ನಮಸ್ಕಾರ ಸ್ನೇಹಿತರೆ, ಆ, ನೀವು ಒಂದ್ ಎರಡು ತಿಂಗಳ ಹಿಂದೆ ಒಂದು ನಾವು ನ್ಯೂಸ್ ಮಾಡಿದ್ದೀವಿ. ಆ ಸಬ್ ರಿಜಿಸ್ಟರ್ ಆಫೀಸ್ ನಲ್ಲಿ ಮದುವೆ ಆದ್ರೂ ಕೂಡ ಪೊಲೀಸ್ ಸ್ಟೇಷನ್ ಹೋಗಿದ್ರು, ಮಿಸ್ಸಿಂಗ್ ಕಂಪ್ಲೇಂಟ್ ಕೊಟ್ಟಿದ್ರು ಅವ್ರ ಪಾಲಕ್, ಹುಡುಗಿ ಪಾಲಕರು. ಆ ಸಂದರ್ಭದಲ್ಲಿ ಆ ಹುಡುಗನ ಕಡೆಯವರು ಮತ್ತು ಹುಡುಗನ ಕಡೆ ಹಿರಿಯರನ್ನು ಕೂಡ ಪೊಲೀಸ್ ಸ್ಟೇಷನ್ ಕರ್ಕೊಂಡು ಹೋಗಿದ್ರು. ಹಿರಿಯರ ಮಧ್ಯಸ್ಥಿಕೆ ವಹಿಸಿ ಒಂದ್ ಎರಡು ದಿವಸ ಅಂತ ಹೇಳಿ ತವ್ರ ಮನೆಗೆ ಕರ್ಕೊಂಡು ಹೋಗಿದ್ರು ಹುಡುಗಿನ. ಆ ಸಂದರ್ಭದಾಗ ಕರ್ಕೊಂಡು ಹೋದ್ಮೇಲೆ ಹುಡುಗಿನ ಮತ್ತೆ ವಾಪಸ್ ಕಳ್ಸ್ಲೇ ಇಲ್ಲ. ಆ, ಆ ಸಂದರ್ಭ ಏನೇನ್ ಘಟನೆಗಳಾಯ್ತು ಅನ್ನೋದ್ರ ಬಗ್ಗೆ ನೀವು ಎಲ್ಲಾ ನೋಡಿದ್ರಿ. ಈಗ ಹುಡುಗಿ ಬಂದಿದ, ಹುಡುಗಿ ಮತ್ ನನ್ ಗಂಡ ಬೇಕು ಅಂತೇಳಿ ಆ, ತ- ಗಂಡನ ಮನೆಗೆ ಬಂದಿದಾಳ. ಏನೇನ್ ಘಟನೆಗಳಾದವು ಅನ್ನೋದ್ರ ಬಗ್ಗೆ ಒಂದ್ ಸ್ವಲ್ಪ ಸಂಕ್ಷಿಪ್ತವಾಗಿ ಅದ್ರ ಬಗ್ಗೆ ನೀವು ಮಾಹಿತಿ ಕೊಡ್ತೀವಿ. ಆ, ನಮಸ್ಕಾರ, ಆ, ನಿಮ್ಮ ಹೆಸರು?
ಸೌಜನ್ಯ ಲಕ್ಕಪ್ಪ ಪಾಟೀಲ್, ಊರು ಸವಸುದ್ದಿ.
ಆ, ನೀವು ಮದುವೆ ಆಗಿದ್ರಿ ಸಬ್ ರಿಜಿಸ್ಟರ್ನಾಗ ಎಷ್ಟನೇ ತಾರೀಕು ಮದುವೆ ಆಗಿದ್ರಿ?
ಇಪ್ಪತ್ನಾಲ್ಕು ಒಂದು ಎರಡ್ ಸಾವಿರದ ಇಪ್ಪತ್ತೈದು.
ಆ, ಮದುವೆ ಆಗಿದ್ರಿ. ಮತ್ತೆ ಸ್ಟೇಷನ್ ಹೋದ್ಮೇಲೆ ಏನೇನ್ ಘಟನೆಗಳದು?
ಅವ್ರ ನಮ್ಮ ಫ್ಯಾಮಿಲಿ ಅವ್ರ ಏನಂದ್ರೆ ಸ್ಟೇಷನ್ಗೆ ಹೋದ್ಮೇಲೆ ಅವ್ರ ಇಲ್ಲ, ನಮ್ಮ ಫ್ಯಾಮಿಲಿ ಎಲ್ಲ ರಿಚ್ ಅದಿ ಅದ, ಗೌಡ್ರದೀವಿ ನಾವು, ಊರಾಗ ಮರ್ಯಾದೆ ಕಳಿಬೇಡವ, ಈಗ ನಾನ್ ನಿನ್ ಕರ್ಕೊಂಡ್ ಹೋಗಿ ಎಲ್ಲಾರು ಆಮೇಲೆ ಮ್ಯಾರೇಜ್ ಮಾಡಿಸ್ತೇನು, ಇವಾಗ ಮನಿಗ್ ಹೋಗುನು, ಒಂದ್ ಎರಡ್ ದಿವ್ಸ ಬಿಟ್ ಮ್ಯಾರೇಜ್ ಮಾಡಿಸ್ನು ಅಂತಂದ್ರಿ. ಕರ್ಕೊಂಡ್ ಹೋದ್ರಿ. ಅದಾದ್ಮೇಲೆ ಸುಮ್ಮಾಗಿರಿ ಅವ್ರ, ಮ್ಯಾರೇಜ್ ಮಾಡಿಸ್ಲಿಲ್ಲ. ಸೊ ಬ್ಯಾರೆ ಕಡೆ ಹೋಗಿ ನಮ್ಮ ಅತ್ತಿ ಮನಿಗ್ ಕರ್ಕೊಂಡ್ ಹೋಗ್, ಸೊ ಬ್ಯಾರೆ ಕಡೆ ಕರ್ಕೊಂಡ್ ಹೋಗ್ತನ ಅಂತ ಹೇಳಿ ನಮ್ಮ ಅತ್ತಿ ಮನಿಗ್ ಕರ್ಕೊಂಡ್ ಹೋಗಿ ಮ್ಯಾರೇಜ್ ಮಾಡ್ಸಿರ ಅವ್ರ. ಬ್ಯಾರೆ ಕಡೆ ನಂಗೆ ಇಷ್ಟ ಇಲ್ಲ ಅಂದ್ರು ಮ್ಯಾರೇಜ್ ಮಾಡ್ಸಿರಿ.
ಹಾ, ಈಗ ನೀವು ಮದ್ವೆ ಮಾಡ್ಸಿದ್ರಿ ಅಂತ ಹೇಳ್ತೀರಿ, ಮತ್ತೀಗ ನೀವು ಅಲ್ಲಿ ಎಲ್ಲಿಂದ ಬಂದ್ರಿ? ಯಾ ನಿಮ್ಮ ಅಪ್ಪರ ಮನೆಯಿಂದ ಬಂದ್ರು ಅಥವಾ ನಿಮ್ಮ ಎಲ್ಲಿಂದ ಬಂದ್ರಿ ನೀವು ಬರ್ಬೇಕಾರ?
ನಾ ನನ್ ಕೊಟ್ಟೆಲಿಂದ ಬಂದ್ರಿ.
ಹಾ, ಮತ್ತೀಗ ಅವ್ರಿಗೆ ಏನ್ ಹೇಳಿ ಬಂದ್ರಿ ನೀವು?
ಅವ್ರಿಗೇನು ಹೇಳಿಲ್ರಿ ನಾನ.
ಹಾ,
ನಾ ಇಷ್ಟಪಟ್ಟ ಬಂದೇನ್ರಿ ಇವ್ರ ಜೊತೆ. ನಾನ ಇವ್ರ ಕಾಂಟ್ಯಾಕ್ಟ್ ಮಾಡ್ಕೊಂಡ ನಂಗ್ ನಂಗ್ ಗಂಡ ಬೇಕು ಅಂತ ಇಷ್ಟಪಟ್ಟ ಅಲ್ಲಿಂದ ಬಂದ್ರಿ.
ಆ, ಈಗ ನಿಮ್ ಗಂಡ ಬೇಕು ಅಂತ ಬಂದ್ರಿ, ನೀವು ಬರ್ಬೇಕಾದ್ರೆ ನಿಮ್ ಮನೆಯಿಂದ ಏನಾದ್ರು ತಗೊಂಬಂದ್ರೆ ನೀವು ಅಲ್ಲಿ ನಿಮ್ಮ ಅತ್ತಿ ಮನೆಯಿಂದ?
ಏನೂ ತಗೊಂಡ್ ಬಂದಿಲ್ರಿ.
ಅಂದ್ರೆ ಈಗ ಮ- ನಾಳೆ ಅನ್ಬೋದು ರೊಕ್ಕ ತಗೊಂಡ್ ಬಂದಿ, ಬಂಗಾರ ತಗೊಂಡ್ ಬಂದಿ ಅಂತ ಏನಾದ್ರು ನಿಮ್ ಮೇಲೆ ಆರೋಪ ಮಾಡ್ಬೋದು ಅಂತದ್ ಏನಾರ ಮಾಡಿದಿರಿ?
ಇಲ್ಲ ಇಲ್ರಿ, ನಾ ಏನು ತಗೊಂಡ್ ಬಂದಿಲ್ರಿ. ಬರುವಾಗ ಖಾಲಿ ಕೈಯಿಂದ ಬಂದೇನ್ರಿ.
ಖಾಲಿ ಕೈಯಿಂದ ಬಂದಿರಿ. ಈಗ ಒಂದ್ ವೇಳೆ ನಿಮ್ಮ ಅತ್ತಿ ಇರ್ಬೋದು ಅಥವಾ ನಿಮ್ಮ ಅಪ್ಪ ಇರ್ಬೋದು ಮಿಸ್ಸಿಂಗ್ ಕಂಪ್ಲೇಂಟ್ ಕೊಟ್ಟಂದ್ರ ಅವ್ರಿಗೆ ನೀವ್ ಏನ್ ಹೇಳಕ್ ಬಯಸ್ತೀರಿ ಮಾಧ್ಯಮದಿಂದ?
ನಾನೇ ಇಷ್ಟಪಟ್ಟು ಬಂದೇನ್ರಿ, ಯಾವ ಕಂಪ್ಲೇಂಟ್ ಕೊಡಕ್ ಹೋಗ್ಬೇಡ್ರಿ. ಆ, ನನ್ ಗಂಡ ಬೇಕಂತ ನಾ ಇಷ್ಟಪಟ್ಟು ಬಂದೇನಿ, ನೀವು ಟೆನ್ಷನ್ ತಗೋಕ್ ಹೋಗ್ಬೇಡ್ರಿ. ಯಾ- ನಾ ಎಲ್ಲಿಯೂ ಹೋಗಿಲ್ಲ, ನನ್ ಗಂಡ ಬೇಕಂತ ನನ್ ಗಂಡನ್ ಮನೆಗ್ ಬಂದೇನಿ.
ಹಾ, ಆ, ಈಗ ನಿಮ್ಮ ಹೆಂಡತಿ ನಿಮ್ ಮನಿಗ್ ಬಂದಾಳ, ಆ, ಮತ್ತೆ ನೀವು ಮೊದಲ ನ್ಯೂಸ್ನಾಗ ಹೇಳಿದ್ರಿ ಇಲ್ಲ ನನ್ನ ಹೆಂಡತಿ ನಂಗ್ ಬೇಕು, ಎಸ್ ಪಿ ಆಫೀಸ್ ಹೋಗಿದ್ರಿ ಎಲ್ಲ ಹೇಳಿದ್ರಿ. ಈಗ ನೀವು ಅವ್ರಿಗೆ ಎಸ್ ಸಿ ಮಾಧ್ಯಮದ ಮೂಲಕ ನೀವು ಅವ್ರಿಗೆ ನಮ್ಮ ಅಧಿಕಾರಿಗಳಿಗೆ ಏನ್ ಹೇಳಕ್ ಬಯಸ್ತೀರಿ?
ನಾ ಅಷ್ಟೆಲ್ಲ ಎಸ್ ಪಿ ಆಫೀಸ್ ಕಡೆ ಹೋದ್ರೆ ಅವ್ರ ಕಡೆನೇ ರೆಸ್ಪಾನ್ಸ್ ಬರ್ಲಿಲ್ಲ. ಅವ್ರೇನು ಸ್ಟೇಷನ್ ಕಡೆ ಹೋದ್ರಿ, ಅವರೆಲ್ಲ ಸ್ಟೇಷನ್ ಕಡೆಯಿಂದ ಅವ್ರ ಫ್ಯಾಮಿಲಿ ಕರ್ಸಿದ್ರಿ. ಅವ್ರ ಫ್ಯಾಮಿಲಿ ಕರ್ಸಂದವ್ರ ಅಂತಿದ್ರಿ. ಆ ಹುಡುಗಿನ ಕರ್ಕೊಂಡ್ ಬರೋ ಮುಂದ ಬೆದರ್ಸಿ ಬೆದರ್ಸಿ ಕರ್ಕೊಂಡ್ ಬರ್ತಿದ್ರು ಅವ್ರ. ಅದ್ರ ಸಲ ಅವ್ರ ಕಡೆಯಿಂದ ಕಳ್ಸಿರ್ಕಿಲ್ರಿ.
ಸೌಜನ್ಯ ಅವ್ರಿಗೆ ನೀವು ಅವ್ರನ್ನ ಕೇಳಿದ್ವಿ ನಾವು, ನೀವಾಗೆ ಬಂದ್ರಿ ಅವ್ರ ಕ- ಇಲ್ಲ ನಾ ಮೊದಲ್ ಏನೋ ತಪ್ಪು ಮಾಡೀನಿ, ಮನ್ಯಾನ ನಿಮ್ ತಾಯಿ ತಂದೆ ಏನೋ ದಬಾನ್ಕಿ ಮಾಡಿ ಹಿಂಗೆಲ್ಲ ಮಾಡ್ಯಾರು, ಆ, ನಾನ್ ಬೇಕತ್ ಬಂದ ಅಂದಾಗ ಅವ್ರು ಅಪ್ಕೊಂಡಿದಾರ, ನಿಮ್ ಮನ್ಯಾಗ ಕರ್ಕೊಂಡಿದಾರ. ಒಂದ್ ವೇಳೆ ನಿಮ್ ತಾಯಿ ಇರ್ಬೋದು ಅಥವಾ ನಿಮ್ ಅತ್ತಿ ಕಡೆಯವ್ರು ಇರ್ಬೋದು, ಏನೋ ಕಂಪ್ಲೇಂಟ್ ಮಾಡಿ ಮಿಸ್ಸಿಂಗ್ ಕಂಪ್ಲೇಂಟ್ ಮಾಡಿ ಏನಾದ್ರು ಮಾಡಿದ್ರಂದ್ರ ಅವಾಗ ನೀವು ಅವ್ರಿಗೆ ಏ- ಯಾವ ರೀತಿ ಪ್ರತಿಕ್ರಿಯೆ ನೀಡ್ತೀರಿ ನಿಮ್ಮ ಮಾಧ್ಯಮದ ಮೂಲಕ?
ಸೊ ನಂಗೆ ಅವ್ರು ಬೇಕಂತ ಬಂದೇನ್ರಿ. ಯಾವ್ದೇ ರೀತಿಯ ತೊಂದರೆ ಕೊಟ್ಟರು ಕೊಡದೆ ಇರೋ ಥರ ನಾನು ನೋಡ್ಕೋತೀನಿ ರೀ. ಅವ್ರ ಅವ್ರಿಗೆಲ್ಲ ನಾ ಹೇಳ್ತೇನೆ ರೀ, ಮಾಧ್ಯಮ ಮುಖಾಂತರ ನಾ ಇಷ್ಟಪಟ್ಟು ಬಂದೀನಿ, ಯಾವುದೇ ರೀತಿ ನನ್ನ ಗಂಡಗೆ ತೊಂದರೆ ಆಗಬಾರ್ದು, ಏನಾರ ಆದ್ರೆ ನಾನು ನಿಮ್ಮೆಲ್ಲ ಕ್ರಮ ಕ್ರಮ ಕೈಗೊಳ್ತೇನಂತ ಹೇಳ್ತೇನೆ ರೀ.
ಆ, ಯಾವ ರೀತಿ ಕ್ರಮ ಕೈಗೊಳ್ತೀರಿ?
ಹಾಂ, ಸ್ಟೇಷನ್ಗೆ ಹೋಗಿ ಕಂಪ್ಲೇಂಟ್ ಕೊಡ್ತೀನಿ. ನನ್ನ ಗಂಡಗೆ ಯಾವುದೇ ರೀತಿ ತೊಂದರೆ ಆಗಬಾರ್ದು, ನನಗೂ ಆಗಬಾರ್ದು, ನನ್ನ ಗಂಡನ ಫ್ಯಾಮ್ಲಿಗೂ ಯಾವುದೇ ರೀತಿ ತೊಂದರೆ ಆಗಬಾರ್ದು. ನಾವೆಲ್ಲ ಸೇಫ್ಟಿಯಿಂದ ಇರುವ ಥರ ಕಂಪ್ಲೇಂಟ್ ಒಂದು ಕೊಡ್ತೇನೆ ರೀ. ನಮ್ಮ ಫ್ಯಾಮ್ಲಿಗೆ ಹೇಳ್ತೇನೆ ರೀ, ನಾನು ನನ್ನ ಗಂಡನ ಜೊತೆ ಬಂದೇನಿ, ನನ್ಗೆ ಯಾವುದೇ ರೀತಿ ತೊಂದರೆ ಆಗಬಾರ್ದು, ನನ್ನ ಗಂಡಗೂ ಆಗಬಾರ್ದು, ನನ್ನ ಗಂಡನ ಫ್ಯಾಮ್ಲಿಗೂ ಆಗಬಾರ್ದು ಅಂತ ನಾ ಸ್ಟೇಷನ್ಗೆ ಹೋಗಿ ಕಂಪ್ಲೇಂಟ್ ಕೊಡ್ತೇನೆ ರೀ ಅವ್ರ ಮೇಲೆ.
ಓಕೆ ಸ್ನೇಹಿತರೆ, ನೀವೆಲ್ಲರೂ ಕೇಳಿದ್ರಲ್ಲ, ನಾವು ಸಾಕಷ್ಟು ಮಾಧ್ಯಮದೊಳಗೆ ಹಾಕಿದೀವಿ, ಅದ್ರ ಜೊತೆಗೆ ಆ, ಬೇರೆ ಬೇರೆ ಫೇಸ್ಬುಕ್ ನಲ್ಲಿ ಕೂಡ ಅಪ್ಲೋಡ್ ಎಲ್ಲ ಮಾಡಿದೀವಿ. ಇವತ್ತ ಹುಡುಗಿ ನನ್ ಗಂಡ ಬೇಕು ಅಂತ ಬಂದಿದ್ದಾಳ, ಬಟ್ ಪಾಲಕರು ಈ ರೀತಿ ಆ, ಪ್ರೀತಿಸಿ ಮದುವೆ ಆದವರಿಗೆ ಈ ರೀತಿ ತೊಂದರೆ ಕೊಡಬಾರ್ದು. ಅದ್ರ ಜೊತೆಗೆ ಅವ್ರಿಗೆ ಒಂದ್ ಒಳ್ಳೆ ಜೀವನ ಕಲ್ಪಿಸ್ಕೊಡ್ಬೇಕು, ಸಮಾಜನ ಕೂಡ ಅವ್ರಿಗೆ ಒಳ್ಳೆ ರೀತಿ ಸಪೋರ್ಟ್ ಮಾಡ್ಬೇಕು. ಮತ್ತೆ ಇದು ಸಂಬಂಧಪಟ್ಟಂತ ಹುಡುಗನ್ ತಂದೆ ತಾಯಿಗಳು ಕೂಡ ಅವರಿಗೆ ಒಳ್ಳೆ ರೀತಿ ಅಂತ ಆ, ಪೋಷಣೆ ಕೊಡ್ ರಕ್ಷಣೆ ಕೊಡ್ಬೇಕು ಅಂತ ಕೇಳ್ತಾ, ಆ, ಧನೇಶ್, ಈಗ ನಾವು ನ್ಯೂಸ್ ಮಾಡಿದ್ವಿ, ಒಂದ್ ಎರಡ್ ತಿಂಗಳಿಂದ ನ್ಯೂಸ್ ಮಾಡಿದ್ವಿ. ನೀ ಮತ್ತ ಅದ್ರ ನ್ಯೂಸ್ ಆದ್ಮೇಲೆ ನೀ ಮತ್ತೆ ಏನೇನ್ ಪ್ರಯತ್ನ ಮಾಡಿದ್ನಿ ಏನ್ ಬೇಕಂತ?
ನನ್ನ ಹೆಂಡತಿ ಬೇಕತ್ತೆ ನಾ ಬಾಗಲಕೋಟೆ ಎಸ್ ಪಿ ಕಡೆ ಹೋಗೇನಿ ರೀ, ಬೆಳಗಾವಿ ಎಸ್ ಪಿ ಕಡೆ ಹೋಗಿದ್ರಿ, ಪ್ಲಸ್ ಅವ್ರು ಹಾರೂಗೇರಿ ಸ್ಟೇಷನ್ ಕಡೆ ಹೋಗೇನಿ ರೀ. ನಮ್ಮ ಮಹಾಲಿಂಗಪುರ ಸ್ಟೇಷನ್ ಕಡೆಯಿಂದ ಹೋದ್ರು ಅವ್ರ ಕಡೆಯಿಂದ ಯಾವುದೇ ರೀತಿಯ ಅನುಕೂಲ ಏನು ಆಗಲಿಲ್ಲ ರೀ. ನನ್ನ ಹೆಂಡತಿ ನನ್ನ ಕಳ್ಸ್ಕೊಡಕ್ಕೆ ಅವ್ರ ಕಡೆಯಿಂದ ಯಾವುದೂ ಸಾಧ್ಯನೇ ಆಗಲಿಲ್ಲ ರೀ. ಆಮೇಲೆ ನಾ ಈಕೆನ ವಾಪಸ್ ನನ್ನ ಕಡೆ ಬರ್ತಾಳಲ್ಲ ಆಮೇಲೆ ತಿಳ್ಕೊಂಡು ಆಕೆ ಚಿಂತೆ ಒಳಗೆ ನಾ ಇದ್ನಿ ರೀ. ಆಮೇಲೆ ಏನು ಮಾಡೇನಿ ರೀ, ನಾ ಮನ್ಯಾಗಿದ್ದಾಗ ಆಕೆ ಇಲ್ಲ, ಒಂದು ದಿವ್ಸ ಬಂದು ಮನಿಗೆ ಬಂದಾಗ ಇಲ್ಲ ನಾನು ಏನ ಬೇಕು ನಂಗೆ, ನಾನು ನಿನ್ನ ಬಿಟ್ಟು ಹೋಗಿದ್ದು ತಪ್ಪಾಗೈತೆ ಹಂಗೆ ಹಿಂಗೆ ಅಂತ ನಾನು ಅನಿಸ್ತೇನೆ ಇರ್ತೀನಿ ನಾಕತ್ತೆ ಅದ್ರ ಸಲುವಾಗಿ ಇಟ್ಕೊಂಡ್ಬಿಟ್ರಿ ನನ್ನ ಕಡೆನೇ ರೀ.
ಅಂದ್ರ ನೀ ಇಲ್ಲ ಮತ್ತೆ ಹಿಡ್ದಿಸ್ ಬಂದಿಲ್ಲ ಹೋಗತ್ ನೀ ಏನ್ ಅಲ್ಲಿ ನೀ ಮನೆಗ್ ಕರ್ಕೊಂಡಿ?
ಸ್ಟಾರ್ಟಿಂಗ್ ಏನು ರೀ ಇಷ್ಟಪಟ್ಟ ಮ್ಯಾರೇಜ್ ಆಗೇನಿ ರೀ. ಅದು ಮತ್ತು ಆಕೆ ಫೋರ್ಸಬಲಿ ನಾನು ಹಿಂಗೆ ಬಡ್ದ ಹಿಂಗೆ ಹೊಡ್ದ ಹಿಂಗೆ ಮಾಡಿದ್ರು, ಅದ್ರ ಸಲುವಾಗಿ ಹೋಗಿದ್ನಿ. ಈಗ ನಂಗೆಲ್ಲ ಬಿಟ್ಟು ಹೋಗಿದ್ದಕ್ಕೆಲ್ಲ ಬುದ್ಧಿ ಬಂದೈತಿ ಹಂಗೆ ಹಿಂಗೆ ಅಂತ ಹೇಳಕತ್ರಿ, ನಾನು ಬಿಟ್ಟು ಇರಾಕ್ ಆಗೋದಿಲ್ಲತ್ತ, ಆಯ್ತು ಸರಿ ಇರ್ಲತ್ತ ಇಟ್ಕೊಂಡ್ಬಿಟ್ನಿ ರೀ.